ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸಾಕಷ್ಟು ಸಮುದಾಯದ ಮುಖಂಡರು, ವಿವಿಧ ಸಂಘಟನೆಗಳ ಮುಖಂಡರು ಇವತ್ತು ಪ್ರತಿಭಟನೆ ಮಾಡಿದ್ದಾರೆ. ಆ ಪ್ರತಿಭಟನೆಯಲ್ಲಿ ಬಸವ ನಾಗಿದೇವ ಸ್ವಾಮೀಜಿ ಅವರು ಕೂಡ ಭಾಗವಹಿಸಿದ್ರು. ಈ ಸಂದರ್ಭದಲ್ಲಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನನ್ನ ಹೇಳ್ತಾರೆ ಬನ್ನಿ ಕೇಳೋಣ. ಬುದಿ, ಈ ಪ್ರಕರಣ ಎಷ್ಟು ಘೋರವಾಗಿ ನಡೆದಿದೆ, ಈ ಸಂದರ್ಭದಲ್ಲಿ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರಿ, ಏನ್ ಹೇಳ್ತೀರಿ ಸರ್?
ರೇಣುಕಾಸ್ವಾಮಿ ಹತ್ಯೆ ಆಗಿರ್ತಕ್ಕಂಥದ್ದು ಬಹಳ ಬರ್ಬರವಾಗಿ ಅಮಾನೀಯವಾದಂಥ ಅಮಾನುಷವಾದಂಥ ಹತ್ಯೆ ಆಗಿದೆ. ಅದನ್ನ ನಾವು ಎಲ್ಲರೂ ಕೂಡ ಬಹಳ ಉಗ್ರವಾಗಿ ಖಂಡನೆಯನ್ನ ಮಾಡ್ತೇವೆ. ಇವತ್ತು ಏನು ಎಫ್ ಐ ಆರ್ ಆಗಿದೆ, A one A two A three ಅಂತ ಹಾಕೊಂಡು ಹದಿನೇಳು ಜನ ಇದ್ದಾರೆ. ಇನ್ನೂ ಯಾರ್ಯಾರಿದ್ದಾರೆ ಅವರೆಲ್ಲರನ್ನೂ ಕೂಡ ಸೂಕ್ತವಾದಂಥ ತನಿಖೆಯಿಂದ ಇನ್ ಮುಂದೆ ಇಂಥ ಘಟನೆಗಳು ಮರುಕಳಿಸ್ದಂಗೆ ಮಾಡಬೇಕು. ಯಾರೇ ಸೆಲೆಬ್ರಿಟಿ ಆಗ್ಲಿ, ಯಾರೇ ರಾಜಕಾರಣಿಗಳಾಗ್ಲಿ, ಇಂಥದ್ದಕ್ಕೆ ಕಾನೂನು ಕೈಗೆತ್ಕೊಳ್ಳಿಕ್ಕೆ ಯಾರಿಗೂ ಸಂವಿಧಾನ ಕಾನೂನು ಅವಕಾಶ ಮಾಡಿಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ಸಿನಿಮಾದ ಕತೆ, ಚಿತ್ರ ಕತೆ ಅದು ಕೂಡ ಬೇರೆ ಆಗಿರತ್ತೆ. ಹಾಗೆ ವಾಸ್ತವವಾದಂಥ ಕಾನೂನು, ಜೀವನ, ಉಪಜೀವನ ಬೇರೆ ರೀತಿಯೇ ಇದೆ. ಹಾಗಾಗಿ ಭ್ರಮೆಯಲ್ಲಿ ಇರದೆ ವಾಸ್ತವವಾದಂಥ ಜಗತ್ತಿಗೆ ಯಾವುದೇ ಸೆಲೆಬ್ರಿಟಿಗಳಾಗ್ಲಿ, ಯಾವುದೇ ಕಾಕಿಯವರಾಗ್ಲಿ, ಯಾವುದೇ ಕಾವಿಯವರಾಗ್ಲಿ, ಯಾವುದೇ ಖಾದಿಯವರಾಗ್ಲಿ ಇದನ್ನ ಮನಗಂಡು ನಡಿಬೇಕು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಕೇವಲ ಕ್ಷುಲ್ಲಕ ಕಾರಣಕ್ಕೆ ಆ ಒಂದು ಅಮಾಯಕ ಜೀವನ ಬಲಿ ಆಗಿರುವಂತದ್ದು. ಈ ಸಂದರ್ಭದಲ್ಲಿ ಸ್ವತಃ ನೀವು ವಕೀಲರಾಗಿ, ಸ್ವಾಮೀಜಿಯಾಗಿ ಇದನ್ನ ತನಿಖೆ ವಿಚಾರದಲ್ಲಿ ಏನಂತ ಹೇಳ್ತೀರಿ?
ಈಗಾಗಲೇ ಕರ್ನಾಟಕ ರಾಜ್ಯ ಪೊಲೀಸು ಬಹಳ ಸೂಕ್ತವಾದಂಥ ಎಚ್ಚರಿಕೆಯಿಂದ ತನಿಖೆಯನ್ನ ಕೈಗೊಂಡು ದೊಡ್ಡ ಸೆಲೆಬ್ರಿಟಿ ಆದ್ರೂ ಸಮೇತ ಕಾರಣವನ್ನ ಗುರುತಿಸಿ ಎಫ್ I R ಅನ್ನ ಹಾಕಿದ್ದಾರೆ. ಹಾಗೆ ಈಗ ತನಿಖೆಗೆ ಏನೇನ್ ಬೇಕು ರಾಜ್ಯ ಸರ್ಕಾರ ಎಲ್ಲರೂ ಕೂಡ ಸಪೋರ್ಟ್ ಮಾಡಿದ್ದಾರೆ. ಹಾಗಾಗಿ ಇದಕ್ಕೆ ಏನು ಕೊಲೆ ಇಂಥ ಬರ್ಬರ ಹತ್ಯೆಗೆ ಏನೇನು I P ಸಿಗಳು ಹಾಕಿದ್ದಾರೆ ಅವೆಲ್ಲವೂ ಕೂಡ ಆ ದರ್ಶನ್ ನಟ, ಮೇರು ನಟನ್ ಮೇಲೆ ಜರುಗಲೇಬೇಕು ಅಂತ ನಾವು ಆಗ್ರಹ ಮಾಡ್ತೇವೆ. ಅದಕ್ಕೆ ಸಹಕರಿಸಿದಂಥವ್ರು ಎಲ್ಲರೂ ಕೂಡ ಅಪರಾಧಿಗಳೇ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ನೀವು ಸಮುದಾಯದ ಮುಖಂಡರಾಗಿ ಏನ್ ಹೇಳ್ತೀರಿ ಈ ಈ ಸಂದರ್ಭದಲ್ಲಿ ಆ ಹುಡುಗ ಹೇಗಿದೆ ಏನು?
ಇಲ್ಲ, ನಾನು ಸರ್ ನೆನ್ನೆಯಿಂದ ನಾನು ಈಗಾಗಲೇ ಸಾಕಷ್ಟು ಸರಿ ಹೇಳಿದ್ದೀನಿ. ಖಂಡಿಸ್ತಕ್ಕಂಥದ್ದು ವಿಚಾರ ನಾನೊಬ್ಬನೇ ಅಲ್ಲ, ಇಡೀ ರಾಜ್ಯಾದ್ಯಂತ ಎಲ್ಲರೂ ಸಹ ಎಲ್ಲರೂ ಸಹ ಖಂಡಿಸ್ತಾ ಇದ್ದಾರೆ. ಈ ದಿವಸ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಎಲ್ಲರೂ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಇದಕ್ಕೆ ಒಂದು ಹೆಚ್ಚಿನ ಒಂದು ಮೆರುಗನ್ನು ತಂದಿದ್ದಾರೆ. ಈ ಒಂದು ಯಾಕಂದ್ರೆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗುವವರೆಗೂ ಈ ಹೋರಾಟ ನಿಲ್ಲೋದಿಲ್ಲ. ಆದ್ರಿಂದ ಇದು ಪ್ರಾರಂಭವಾಗಿರ್ತಕ್ಕಂತಹದ್ದು. ಆದ್ರಿಂದ ನಿಜಕ್ಕೂ ನಾವು ಪೊಲೀಸ್ ಇಲಾಖೆಗೆ ಈ ಸಂದರ್ಭದಲ್ಲಿ ಮೆಚ್ಚುಗೆಯನ್ನು ಸೂಚಿಸ್ತೀನಿ. ತಕ್ಷಣನೇ ಅವರು ಕ್ರಮವನ್ನು ತೆಗೆದುಕೊಂಡಿರ್ತಕ್ಕಂಥದ್ದು. ಮುಂದೆ ಇದು ಯಾವುದೇ ಒಂದು ಒತ್ತಡಕ್ಕೆ ಒಳಗಾಗದೆ ಇಲಾಖೆಯವರು ಇದನ್ನ ಯಾವುದೇ ಒಂದು ಒತ್ತಡಗಳಿಗೆ ಒಳಗಾಗದೇ ಯಾರು ತಪ್ಪಿತಸ್ಥರಿದ್ದಾರೆ ಅವರಿಗೆ ಸೂಕ್ತವಾಗಿರ್ತಕ್ಕಂಥ ಅದಕ್ಕೆ ತಕ್ಕಂತಹ ಶಿಕ್ಷೆ ಆಗಲೇಬೇಕು ಅಂತ ಹೇಳಿ ನಾನು ಆಗ್ರಹವನ್ನು ಪಡಿಸ್ತೀನಿ. ಈ ಒಂದು ಸಂದರ್ಭದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ, ಎಲ್ಲ ಸಮುದಾಯದವರಿಗೂ, ಎಲ್ಲ ಸಂಘಟನೆಗಳಿಗೂ, ಯಾಕಂದ್ರೆ ಹೆಸರು ಹೇಳಿದ್ರೆ ಒಂದು ಸಂಘಟನೆಯನ್ನು ಬಿಟ್ಟೋದ್ರೂ ತಪ್ಪಾಗ್ತದೆ. ಆದ್ರಿಂದ ಎಲ್ಲ ಸಮಾಜದವರು, ಎಲ್ಲ ಬಂಧುಗಳು, ಎಲ್ಲ ಸಂಘಟನೆಯವರು ಭಾಗವಹಿಸಿದ್ದಾರೆ. ಇದೇ ರೀತಿಯಾಗಿ ತಮ್ಮೆಲ್ಲರ ಸಹಕಾರ ಇರಲಿ. ವಿಶೇಷವಾಗಿ ನನಗೆ ಮಾಧ್ಯಮ ಮಿತ್ರರು ಸಹ ನಿರಂತರವಾಗಿ
ಈ ವಿಚಾರದಲ್ಲಿ ಸರ್ಕಾರಕ್ಕೆ ಸರ್ಕಾರದ ಮಟ್ಟದಲ್ಲಿ ನಿಮ್ಮ ನಿಯೋಗ ಏನಾದರೂ ಹೋಗಿ ತನಿಖೆ ವಿಚಾರದಲ್ಲಿ ಆಗ್ರಹ ಪಡಿಸುವಂತ ಕಾರ್ಯವನ್ನು ಮಾಡ್ತೀರಾ?
ಇಲ್ಲ, ಮುಂದೆ ಸಮಾಜದ ಎಲ್ಲ ಎಲ್ಲರೊಟ್ಟಿಗೆ ನಾವು ಚರ್ಚಿಸಿ ಅದನ್ನು ನಿರ್ಧಾರವನ್ನು ತೆಗೆದುಕೊಳ್ತೀವಿ.
ಅಂದ್ರೆ ಸಾಕಷ್ಟು ಅಭಿಮಾನಿಗಳು ದರ್ಶನ್ ಪರವಾಗಿ ನಿಲ್ಲುವಂತ ಕೆಲಸವನ್ನು ಮಾಡ್ತಾರೆ, ಅವ್ರ ಮೇಲೆ ಸಾಕಷ್ಟು ಅಭಿಮಾನವನ್ನ ಮೆರೀತಾರೆ. ಇಂತಹ ಸಂದರ್ಭದಲ್ಲಿ ಒಬ್ಬ ಈ ಅಮಾಯಕನ ಕೊಂದಿರುವಂತಹ ಈ ಸಂದರ್ಭದಲ್ಲಿ ಏನ್ ಹೇಳ್ತೀರಿ?
ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತ ಎಲ್ಲದಕ್ಕೂ ನಾವು ರಿಪ್ಲೈ ಮಾಡ್ಬೇಕಂತ ಅವಶ್ಯಕತೆ ಇರಲ್ಲ. ಇವತ್ತು ಅವರು ಸಾಮಾಜಿಕವಾಗಿ ಗುರುತಿಸ್ಕೊಂಡಾಗ ಅವ್ರ ಮೇಲೆ ಪರಾನು ಬರುತ್ತೆ, ವಿರುದ್ಧನೂ ಬರುತ್ತೆ. ಆ ಆ ಮೆಸೇಜ್ನ ಅವರು ಡಿಲೀಟ್ ಮಾಡಿಸ್ಬೋದಾಗಿತ್ತು. ಆ ವ್ಯಕ್ತಿಗೆ ಕರೆದು ಅವ್ರು ಈ ತರ ಮಾಡಿದ ತಪ್ಪು ಅಂತ ಹೇಳ್ಬೋದಾಗಿತ್ತು. ಅವ್ರ ತಂದೆಗೆ ಹೇಳಿದ್ರು ಹೇಳ್ಬೋದು, ಯಾಕಂದ್ರೆ ಅಷ್ಟು ಒಳ್ಳೆ ಸಜ್ಜನ ಅವ್ರ ತಂದೆ, ಬಹಳ ಒಳ್ಳೆ ವ್ಯಕ್ತಿ. ಅದೊಂದು ಮೆಸೇಜ್ ಹಾಕಿ ಅವ್ರು ಮಗಂಗೆ ಹೇಳ್ಬಿಟ್ಟಿದ್ರು, ತಂದೆಗೆ ಹೇಳಿದ್ರೆ ಮೆಸೇಜ್ ಡಿಲೀಟ್ ಮಾಡೋದಾಯ್ತು. ಅದನ್ ಬಿಟ್ಟು ಆ ವ್ಯಕ್ತಿನೇ ಡಿಲೀಟ್ ಮಾಡೋ ಅಂತದಲ್ಲ. ಒಬ್ಬ ಹೀರೋ ಅಂದ್ರೆ ನಾವು ಅವನ ಎಲ್ಲಾ ಪ್ಲಸ್ ಗುಣಗಳನ್ನ ಒಪ್ಕೊಂಡವನ ಹೀರೋ ಅಂತೀವಿ. ಅದು ಯಾರನ್ನು ಕೆಟ್ಟದ್ ಮಾಡಿದಾಗ ಯಾರು ಚಪ್ಪಾಳೆ ಹೊಡಿಯಲ್ಲ. ಒಂದ್ ಮೆಸೇಜ್ ಹಾಕಿ ಅವ್ರು ಮಗಂಗೆ ಹೇಳ್ಬಿಟ್ಟಿದ್ರು, ತಂದೆಗೆ ಹೇಳಿದ್ರೆ ಆ ವ್ಯಕ್ತಿಗೆ ಕರೆದು ಅವ್ರು ಈ ತರ ಮಾಡಿದ ತಪ್ಪು ಅಂತ ಹೇಳ್ಬೋದಾಯ್ತು. ಅವ್ರ ತಂದೆಗೆ ಹೇಳಿದ್ರು ಹೇಳ್ಬೋದು, ಯಾಕಂದ್ರೆ ಅಷ್ಟು ಒಳ್ಳೆ ಸಜ್ಜನ ಅವ್ರ ತಂದೆ, ಬಹಳ ಒಳ್ಳೆ ವ್ಯಕ್ತಿ. ಅದೊಂದ್ ಮೆಸೇಜ್ ಹಾಕಿ ಅವ್ರು ಮಗಂಗೆ ಹೇಳ್ಬಿಟ್ಟಿದ್ರು, ತಂದೆಗೆ ಹೇಳಿದ್ರೆ ಮೆಸೇಜ್ ಡಿಲೀಟ್ ಮಾಡೋದಾಯ್ತು. ಅದನ್ ಬಿಟ್ಟು ಆ ವ್ಯಕ್ತಿನೇ ಡಿಲೀಟ್ ಮಾಡೋ ಅಂತದಲ್ಲ. ಇವತ್ತು ಅಮಾಯಕವಾಗಿ ಅನ ಇದು ಅವ್ರನ್ನ ಮಗನ ಸಾಯಿಸಿಯಾರಂದ್ರೆ ನಿಜವಾಗ್ಲೂ ಬಹಳ ಖಂಡನೀಯ. ಒಬ್ಬ ಹೀರೋ ಅಂದ್ರೆ ನಾವು ಅವನ ಎಲ್ಲಾ ಪ್ಲಸ್ ಗುಣಗಳನ್ನ ಒಪ್ಕೊಂಡವನ ಹೀರೋ ಅಂತೀವಿ. ಅದು ಯಾರನ್ನು ಕೆಟ್ಟದ್ ಮಾಡಿದಾಗ ಯಾರು ಚಪ್ಪಾಳೆ ಹೊಡಿಯಲ್ಲ. ವಿಲನ್ ಅಂತ ಫಿಲಂ ಬಂದ ತಕ್ಷಣ ವಿಲನ್ನೇ ಆಗ್ಬೇಕಂತಿಲ್ಲ. ರಾವಣನ ಮತ್ತೆ ರಾವಣಲ್ಲೂ ಒಳ್ಳೆ ಗುಣಗಳಿತ್ತು, ರಾಮನಲ್ಲೂ ಒಳ್ಳೆ ಗುಣಗಳಿತ್ತು. ನಾವ್ ಯಾವ್ದು ಆಯ್ಕೆ ಮಾಡ್ಕೋಬೇಕು ಅದನ್ನ ಮಾಡ್ಕೋಬೇಕು. ಇವತ್ತು ಅವ್ರ ಪರವಾಗಿ ನಿಂತಿರೋಂಥ ಜನಗಳು ಒಂದ್ ಒಳ್ಳೆ ಕೆಲಸ ಮಾಡ್ಬೋದು. ಏನಂದ್ರೆ ಇವತ್ತು ಆ ಹುಡುಗ ದುಡಿತಾರೆ ಅಂತ ವ್ಯಕ್ತಿ, ಒಬ್ನೇ ಒಬ್ಬ ಹುಡುಗ ಮಗ ಇದ್ದಿದ್ದು, ಅವ್ರ ಹೆಂಡತಿ ಐದು ತಿಂಗಳು ಗರ್ಭಿಣಿ ಆಗಿದ್ದಾಳೆ. ಇವತ್ತು ಅಷ್ಟು ದರ್ಶನ್ ಪರವಾಗಿ ಅವ್ರು ನಿಂತಿದ್ದಾರೆ. ಒಂದ್ ಒಳ್ಳೆ ಕೆಲಸ ಮಾಡ್ಬೋದು ಅಂತಂದ್ರೆ ಇನ್ನೊಬ್ರಿಗೆ ಮಾದರಿ ಆಗ್ಬೇಕು ಅಂದ್ರೆ ಅವ್ರೆಲ್ಲರೂ ನಿಂತ್ಕೊಂಡು ಆ ಫ್ಯಾಮಿಲಿಗೆ ನೋಡ್ಕೋಬೇಕು. ಯಾಕಂದ್ರೆ ಆ ವ್ಯಕ್ತಿ ಇಲ್ಲ ಅಂದ್ರೆ ಆ ಫ್ಯಾಮಿಲಿ ಇಲ್ಲ. ಯಾಕಂದ್ರೆ ಅವ್ರ ತಂದೆಗೆ ಬಹಳ ವಯಸ್ಸಾಗಿದೆ, ಆ ಎಮ್ಮ ಐದ್ ತಿಂಗಳು ಗರ್ಭಿಣಿ ಆಗಿದ್ದಾರೆ. ಇವತ್ತು fan followers Darshan the boss ಅನ್ನೋದಲ್ಲ, the boss ಅನ್ನೋದು ಬಂದು ಇಲ್ಲಿ ಆ ಹುಡುಗನ ಪರವಾಗಿ ನಿಂತು ಆ ಫುಲ್ ಫ್ಯಾಮಿಲಿ ನಡೆಸುವಂತ ಜವಾಬ್ದಾರಿನ ಅವ್ರು ವಹಿಸ್ಕೋಬೇಕಾಗುತ್ತೆ.
ಇದು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದಂತಹ ಮುಖಂಡರ ಮತ್ತು ಜೊತೆಗೆ ನಮ್ಮ ಸಮುದಾಯದ ಮತ್ತೊಬ್ಬ ಮುಖಂಡರಾಗಿರ್ತಕ್ಕಂಥವ್ರು ಇದ್ದಾರೆ, ಶಿವಕುಮಾರ್ ಅವರು. ಸರ್,
ಈ ಈ ಹತ್ಯೆಯನ್ನು ಕ್ರೂರವಾಗಿ ಮಾಡಿರ್ತಾರೆ ನಾವು ನಿಜವಾಗ್ಲೂ ಖಂಡಿಸ್ತಿದ್ದೇವೆ. ಒಬ್ಬ ಸೆಲೆಬ್ರಿಟಿ ಆದವರು ಈ ರೀತಿ ಮಾಡೋದು ಬಹಳ ತಪ್ಪು. ಯಾಕಂದ್ರೆ ಒಬ್ಬ ಸೆಲೆಬ್ರಿಟಿನ ಲಕ್ಷಾಂತರ ಜನ, ಕೋಟ್ಯಾಂತರ ಜನಗಳು ಅವ್ರನ್ನ ಫಾಲೋ ಮಾಡ್ತಾರೆ. ಅವರಲ್ಲಿರೋ ಒಳ್ಳೆ ಗುಣಗಳು ನೋಡಿ ಒಳ್ಳೇದ್ ಕಲಿತಾರೆ. ಅಮಾಯಕರು ಗೊತ್ತಿಲ್ಲದರೆ ಕೆಟ್ಟದ್ದನ್ನು ಕಲಿತಾರೆ. ದಯವಿಟ್ಟು ಯಾವುದೇ ಸೆಲೆಬ್ರಿಟಿಗಳಾಗ್ಲಿ ಈ ರೀತಿ ಮಾಡೋದು ಬಹಳ ತಪ್ಪು. ಸಮಾಜಕ್ಕೆ ಕೆಟ್ಟ ಮೆಸೇಜ್ ಹೋಗುತ್ತೆ. ದಯವಿಟ್ಟು ಯಾವುದೇ ಸೆಲೆಬ್ರಿಟಿ ಆಗ್ಲಿ, ಅವರು ಕ್ರೀಡಾ ಇಲಾಖೆ ಆಗಿರ್ಲಿ ಅಥವಾ ಫಿಲ್ಮ್ ಆಕ್ಟರ್ ಆಗಿರ್ಲಿ, ರಾಜಕಾರಣಿಗಳಾಗ್ಲಿ, ದಯವಿಟ್ಟು ಯಾರೂ ಕೂಡ ಇಂಥ ಕೃತ್ಯಕ್ಕೆ ಇಳಿಬಾರ್ದು. ಯಾಕಂದ್ರೆ ಸಮಾಜದಲ್ಲಿ ಕೆಟ್ಟ ಮೆಸೇಜ್ ಹೋಗುತ್ತೆ. ದಯವಿಟ್ಟು ಇಷ್ಟು ಹೇಳ್ಬಿಟ್ಟು ನಾವು ಹತ್ಯೆಯನ್ನು ಖಂಡಿಸ್ತಾ ಇದ್ದೇವೆ.
ಇದು ರೇಣುಕಾ ಸ್ವಾಮಿ ಅವರ ಹತ್ಯೆ ಪ್ರಕರಣಕ್ಕೆ ಪ್ರತಿಭಟನೆ ಮಾಡಿದಂತ ನಾಗರಿಕರು, ಸಂಘಟನೆಯ ಮುಖಂಡರು, ಸಮುದಾಯದ ಮುಖಂಡರು ಹೇಳ್ತಿರ್ತಕ್ಕಂಥ ಮಾತು. ಈ ಪ್ರಕರಣದಲ್ಲಿ ಆರೋಪಿಯಾಗಿರ್ತಕ್ಕಂಥ ದರ್ಶನ್ ಏನಿದ್ದಾರೆ ಅವರಿಗೆ ಸರಿಯಾದ ಶಿಕ್ಷೆ ಆಗಬೇಕು, ಸರ್ಕಾರ ಸರಿಯಾದ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕು, ತನಿಖೆ ಮಾಡಿಸಬೇಕು ಅನ್ನುವಂಥದ್ದನ್ನ ಇಲ್ಲಿ ಆಗ್ರಹ ಪಡಿಸ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ವಿಶ್ವನಾಥ್ ಹಾವೇರಿ ಜೊತೆ ವಿನಾಯಕ ತೊಡರನಾಳ್, ಚಿತ್ರದುರ್ಗ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.